ನಮಸ್ಕಾರ ಎಲ್ಲ ನಮ್ಮ ಪ್ರೇಕ್ಷಕ ಮಹಾಶಯರಿಗೆ ಪಾವಗಡ ಪವರ್ ನ್ಯೂಸಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಬಂಧುಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ರೋಧಿ ನಾಮ ಸಂವತ್ಸರವನ್ನು ಮುಗಿಸ್ಕೊಂಡು ನಾವೀಗ ಎರಡು ಸಾವಿರದ ಇಪ್ಪತ್ತೈದು ವಿಶ್ವಾವಸು ಸಂವತ್ಸರಕ್ಕೆ ನಾವು ಕಾಲಿಟ್ಟಿದ್ದೇವೆ. ಈ ಫಲಗಳನ್ನು ತಿಳಿಸ್ಕೊಳ್ಳೋಕ್ಕೆ ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಪಾವಗಡದ ಪ್ರಖ್ಯಾತ ಜ್ಯೋತಿಷಿಗಳಾದ ಅನ್ವೇಷ್ ಗುರೂಜಿಯವರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಗುರುಜಿ ನಮಸ್ಕಾರ.
ನಮಸ್ಕಾರ.
ಸ್ವಾಮೀಜಿ, ಈಗ ಬಹುಮುಖ್ಯವಾಗಿ ಹನ್ನೆರಡು ರಾಶಿಗಳ ಫಲಾಫಲವನ್ನು ತಿಳಿಸ್ಕೊಡ್ತೀರಾ?
ಹಾ, ಖಂಡಿತವಾಗಿಯೂ. ಈಗ ನೋಡಿ, ಮೊದಲನೇದಾಗಿ ಈ ವರ್ಷ ಮೇಷರಾಶಿ ಮೇಷರಾಶಿಯವರಿಗೆ ಮತ್ತೆ ವೃಶ್ಚಿಕ ರಾಶಿಯವರಿಗೆ ಎರಡಕ್ಕೂ ಸೇರಿಸಿ ಒಂದೇ ಫಲ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದೇ ವಿಚಾರವನ್ನ ನಾವೀಗ ನೋಡೋಣ. ಮೇಷರಾಶಿ ಮತ್ತೆ ವೃಶ್ಚಿಕ ರಾಶಿಯವರಿಗೆ ಆದಾಯ ಎರಡಿರುತ್ತೆ, ವ್ಯಯ ಹದಿನಾಲ್ಕಿರುತ್ತೆ, ಆರೋಗ್ಯ ಮೂರಿರುತ್ತೆ, ಅನಾರೋಗ್ಯ ಸೊನ್ನೆ ಇರುತ್ತೆ, ರಾಜಪೂಜಾ ಐದಿರುತ್ತೆ, ರಾಜಕೋಪ ಆರಿರುತ್ತೆ, ಸುಖ ಮೂರಿರುತ್ತೆ, ದುಃಖ ಮೂರಿರುತ್ತೆ. ಒಟ್ಟಾರೆಯಾಗಿ ಇವ್ರದ್ದು ಮೇಷರಾಶಿ ಹಾಗೂ ವೃಶ್ಚಿಕ ರಾಶಿಯವ್ರದ್ದು ಒಂದು ಹೇಗೆ ಅಂದ್ರೆ ಸ್ವಲ್ಪ ಸಾಲವನ್ನ ಮಾಡಿಕೊಂಡು ಹೆಚ್ಚಾಗಿ ಸಾಲ ಆಗುವಂತಹ ಸಾಧ್ಯತೆ ಇರುತ್ತೆ ಅಂತ ಹೇಳಿ ತೋರಿಸುತ್ತೆ. ಆ ಒಂದು ಕಾರಣಕ್ಕೆ ಇವರು ಏನ್ ಮಾಡ್ಬೇಕು ಅಂದ್ರೆ ಅವರ ಕೆಲಸದಲ್ಲಿ ಕೂಡ ಸ್ವಲ್ಪ ಆ, ನಷ್ಟ ಆಗುವಂತಹ ಸಾಧ್ಯತೆ ಇರುತ್ತೆ ಈ ವರ್ಷ ಇವರೇ ಇವ ಎರಡು ರಾಶಿಯವರಿಗೆ. ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ಅವರು ಶನಿ ಮಂತ್ರ ಜಪವನ್ನ ಮಾಡೋದ್ರಿಂದ, ಶನಿ ಶಾಂತಿಗಳನ್ನ ಮಾಡ್ಕೊಳ್ಳೋದ್ರಿಂದ, ಮತ್ತೆ ನಮ್ಮ ಪಾವಗಡದ ಶನೇಶ್ವರ ಸ್ವಾಮಿಗೆ ಆ ಪದೇ ಪದೇ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆಯೋದ್ರಿಂದ ಅವ್ರಿಗೆ ಈ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ ನಾವು ಅರ್ಥ ಮಾಡ್ಕೋಬೋದಾಗಿರುತ್ತೆ. ನಂತರ ಆ ಮುಂದುವರೆದು ನಾವು ವೃಷಭ ರಾಶಿ ಹಾಗೂ ತುಲಾ ರಾಶಿಯ ವಿಚಾರವನ್ನ ನಾವೀಗ ನೋಡೋಣ. ಈಗ ಅವರ ವೃಷಭ ಹಾಗೂ ತುಲಾ ರಾಶಿಗೆ ಆದಾಯ ಹನ್ನೊಂದಿರುತ್ತೆ, ವ್ಯಯ ಐದಿರುತ್ತೆ, ಆರೋಗ್ಯ ಸೊನ್ನೆ ಇರುತ್ತೆ, ಅನಾರೋಗ್ಯನೇ ನಾಲ್ಕಿರುತ್ತೆ, ರಾಜಪೂಜಾ ನಾಲ್ಕಿರುತ್ತೆ, ರಾಜಕೋಪ ಎರಡಿರುತ್ತೆ, ಮತ್ತೆ ಸುಖ ಆರಿರುತ್ತೆ, ದುಃಖ ಮೂರಿರುತ್ತೆ. ಅಂದ್ರೆ ಅವ್ರಿಗೆ ಈ ವರ್ಷ ಸ್ವಲ್ಪ ಅವ್ರ ಎರಡು ರಾಶಿಯವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿರುತ್ತೆ ಅಂತೇಳಿ ನಾವು ಅರ್ಥ ಮಾಡ್ಕೋಬೋದಾಗಿರುತ್ತೆ. ಹಾಗಾಗಿ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಇವರು ಗುರು ಮಂತ್ರ ಜಪವನ್ನ ಮಾಡುವಂಥದ್ದು, ಮತ್ತೆ ಗುರುಗಳ ಕ್ಷೇತ್ರಕ್ಕೆ ಪದೇ ಪದೇ ಭೇಟಿ ನೀಡಿ ಅವರ ಆಶಿ ಹೌದು ಹೌದು ಹೌದು, ಆ ರೀತಿಯಾಗಿ ಗುರುಗಳ ಕ್ಷೇತ್ರಕ್ಕೆ, ಮೂಲ ಕ್ಷೇತ್ರಗಳಿಗೆ ಹೋಗಿ ಭೇಟಿ ಮಾಡೋದ್ರಿಂದ ಇವ್ರಿಗೆ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ ನಾವು ಅರ್ಥ ಮಾಡ್ಕೋಬೋದಾಗಿರುತ್ತೆ.
ಮಂತ್ರಾಲಯ ಮಂತ್ರಾಲಯ ಗುರು
ಈಗ ಆ, ಮಿಥುನ ಹಾಗೂ ಕನ್ಯಾ ರಾಶಿಯ ವಿಚಾರವನ್ನ ನಾವು ನೋಡೋದಾದ್ರೆ, ಇವರಿಗೆ ಆದಾಯ ಹದಿನಾಲ್ಕಿರುತ್ತೆ, ವ್ಯಯ ಎರಡಿರುತ್ತೆ, ಆರೋಗ್ಯ ಎರಡಿರುತ್ತೆ, ಅನಾರೋಗ್ಯ ಐದಿರುತ್ತೆ, ಮತ್ತೆ ರಾಜಪೂಜಾ ಒಂದಿರುತ್ತೆ, ರಾಜಕೋಪ ಎರಡಿರುತ್ತೆ, ಮತ್ತೆ ಸುಖ ಆರಿರುತ್ತೆ, ದುಃಖ ಮೂರಿರುತ್ತೆ. ಈ ಮಿಥುನ ರಾಶಿಯವ್ರಿಗೆ ಮತ್ತೆ ಕನ್ಯಾ ರಾಶಿಯವ್ರಿಗೆ ಈ ವರ್ಷ ಸ್ವಲ್ಪ ಏನಾಗುತ್ತೆ ಅಂದ್ರೆ ಕಳತ್ರರಲ್ಲಿ, ಅಂದ್ರೆ ಗಂಡ ಆಗಿದ್ರೆ ಹೆಂಡತಿ, ಹೆಂಡತಿ ಆದ್ರೆ ಗಂಡನ ಜೊತೆ ಸ್ವಲ್ಪ ವೈಮನಸ್ಸು ಉಂಟಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಅವರು ಏನ್ ಮಾಡ್ಬೇಕಂದ್ರೆ ಅವರು ಆ, ಈ ಒಂದು ಪರಿಹಾರವಾಗಿ ನರಸಿಂಹಸ್ವಾಮಿಯ ನರಸಿಂಹಸ್ವಾಮಿಯ ಒಂದು ಪೂಜೆಯನ್ನ ಮಾಡೋದ್ರಿಂದ ಮತ್ತೆ ನರಸಿಂಹಸ್ವಾಮಿಯ ಸಂಬಂಧಪಟ್ಟ ಹಾಗೆ ಅವರು ಆ ಮಂತ್ರಗಳನ್ನ ಜಪ ಮಾಡೋದ್ರಿಂದ, ಅವ್ರ ಕ್ಷೇತ್ರಗಳಿಗೆ ಭೇಟಿ ನೀಡೋದ್ರಿಂದ ಈ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ ಅರ್ಥ ಮಾಡ್ಕೋಬಹುದಾಗಿರುತ್ತೆ. ಈಗ ಕಟಕ ರಾಶಿಯವರ ವಿಚಾರವನ್ನ ನಾವು ನೋಡೋದಾದ್ರೆ ಕಟಕ ರಾಶಿಯವರಿಗೆ ಈ ವರ್ಷ ಆ ಈ ವರ್ಷ ಆದಾಯ ಹದಿನಾಲ್ಕಿರುತ್ತೆ, ವ್ಯಯ ಎಂಟಿರುತ್ತೆ, ಮತ್ತೆ ಅನಾರೋಗ್ಯ ಆ, ಅನಾರೋಗ್ಯ ಆರಿರುತ್ತೆ, ಆರೋಗ್ಯ ಆರಿರುತ್ತೆ, ಅನಾರೋಗ್ಯ ಐದಿರುತ್ತೆ, ಮತ್ತೆ ರಾಜಪೂಜೆ ಆರಿರುತ್ತೆ, ರಾಜಕೋಪ ಮೂರಿರುತ್ತೆ, ಸುಖ ಮೂರು ಮತ್ತೆ ದುಃಖ ಮೂರು. ಇವ್ರಿಗೆ ಹೇಗಿರುತ್ತೆ ಅಂದ್ರೆ ಈ ವರ್ಷ ಅವರು ಆ, ಕಟಕ ರಾಶಿಯವ್ರಿಗೆ ಹೇಗಿರುತ್ತೆ, ಕಟಕ ರಾಶಿಯವ್ರಿಗೆ ಹೇಗಿರುತ್ತೆ ಅಂದ್ರೆ ಈ ವರ್ಷ ಸ್ವಲ್ಪ ಯಾವುದೇ ಕೆಲಸವನ್ನ ಕೈ ಹಾಕಿದ್ರೆ ಅವ್ರಿಗೆ ಕೈಗಿಟ್ಕುವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದ್ರೆ ಅವ್ರು ಏನ್ ಲಕ್ ಅಂತ ಇಷ್ಟು ದಿನ ಸ್ವಲ್ಪ ಲಕ್ ಇರುತ್ತೆ, ಸೊ ಈಗ ಅವರ ಲಕ್ ಏನಿರುತ್ತೆ ಅದು ಸ್ವಲ್ಪ ಕಡಿಮೆ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವರು ಏನ್ ಮಾಡ್ಬೇಕಂದ್ರೆ ನವಗ್ರಹ ಶಾಂತಿಯನ್ನ ಮಾಡ್ಕೋಬೇಕಾಗಿರುತ್ತೆ. ಅತಿ ಮುಖ್ಯವಾಗಿ ಆ ಯಾರು ಅಂದ್ರೆ ಮಿತ್ ಯಾರು ಈ ಮೀನರಾಶಿಯವರು ಹಾಗೂ ಕಟಕ ರಾಶಿಯವರು ಮತ್ತೆ ವೃಶ್ಚಿಕ ರಾಶಿಯವರು, ಈ ಮೂರು ರಾಶಿಯವರು ಖಂಡಿತವಾಗಿಯೂ ಕೂಡ ನವಗ್ರಹ ಶಾಂತಿಯನ್ನ ಮಾಡಿಸ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ಅವ್ರಿಗೆ ಬರುವಂತಹ ಸಮಸ್ಯೆಗಳು ಈ ವರ್ಷ ತುಂಬಾ ಕಡಿಮೆ ಆಗುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬಹುದಾಗಿರುತ್ತೆ. ಮತ್ತೆ ಈಗ ಸಿಂಹರಾಶಿಯವರ ವಿಚಾರವನ್ನ ನಾವು ನೋಡೋದಾದ್ರೆ ಸಿಂಹರಾಶಿಯ ಆದಾಯ ಹನ್ನೊಂದಿರುತ್ತೆ, ವ್ಯಯ ಹನ್ನೊಂದಿರುತ್ತೆ, ಮತ್ತೆ ಆರೋಗ್ಯ ನಾಲ್ಕಿರುತ್ತೆ, ಅನಾರೋಗ್ಯ ನಾಲ್ಕಿರುತ್ತೆ, ರಾಜಪೂಜಾ ಎರಡಿರುತ್ತೆ, ರಾಜಕೋಪ ಆರಿರುತ್ತೆ, ಮತ್ತೆ ಸುಖ ಮೂರು ಹಾಗೂ ದುಃಖ ಮೂರಿರುತ್ತೆ. ಈ ರೀತಿಯಾಗಿ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಏನಾಗೋಗುತ್ತೆ, ಅವ್ರಿಗೆ ಯಾವುದೇ ಒಂದು ವಿಚಾರದಲ್ಲಿ ಸ್ವಲ್ಪ ಅಡಚಣೆಗಳು, ಅಂದ್ರೆ ಅತಿ ಮುಖ್ಯವಾಗಿ ಅವ್ರು ಯಾರನ್ನ ನಂಬಿರ್ತಾರೆ ಅವರಿಂದ ಸಮಸ್ಯೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತೆ ಅವ್ರಿಗೆ ಸಡನ್ ಆಗಿ ಪ್ರಾಬ್ಲಮ್ಗಳು ಉಂಟಾಗುತ್ತೆ ಈ ವರ್ಷ. ಮತ್ತೆ ಅಪಘಾತಗಳು ಕೂಡ ಈ ರಾಶಿಯವ್ರಿಗೆ ಸ್ವಲ್ಪ ಜಾತಕದ ಮೇಲೆ ಪ್ರಭಾವ ಬೀರುತ್ತೆ, ಅಪಘಾತಗಳಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವರು ಈ ವಿಚಾರದಲ್ಲಿ ಎಚ್ಚರಿಕೆಯಾಗಿರುತ್ತೆ, ಎಚ್ಚರಿಕೆಯಾಗಿರ್ಬೇಕಾಗಿರುತ್ತೆ. ಅವರು ಕಾಲಭೈರವ ಅಷ್ಟಕವನ್ನ ಅವರು ಪೂಜೆ ಹೇಳ್ಕೊಂಡ್ರೆ ಅಥವಾ ಕಾಲಭೈರವನ ಸನ್ನಿಧಾನಕ್ಕೆ ಹೋಗಿ ಬಂದ್ರೆ ಅವ್ರಿಗೆ ಈ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೋದಾಗಿರುತ್ತೆ. ನಂತರ ಧನಸ್ಸು ಮೀನರಾಶಿಯ ವಿಚಾರವನ್ನ ನಾವು ನೋಡೋದಾದ್ರೆ ಆದಾಯ ಐದು, ವ್ಯಯ ಐದು, ಆರೋಗ್ಯ ಒಂದು, ಅನಾರೋಗ್ಯ ಒಂದು, ರಾಜಪೂಜಾ ನಾಲ್ಕು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಈ ರೀತಿಯಾಗಿ ಇವರ ವಿಚಾರಗಳು ಇರುತ್ತೆ. ಇವರು ಏನ್ ಮಾಡ್ಬೇಕು ಅಂದ್ರೆ, ಇವರು ವಸ್ತ್ರದಾನವನ್ನು ಮಾಡೋದ್ರಿಂದ, ಅತಿ ಮುಖ್ಯವಾಗಿ ವಸ್ತ್ರದಾನವನ್ನು ಮಾಡೋದ್ರಿಂದ ಇವ್ರಿಗೆ ಆ ತುಂಬಾ ಚೆನ್ನಾಗಿ ಅವರು ಏನ್ ಅನ್ಕೊಂಡಿರ್ತಾರೆ ಆ ಕೆಲಸಗಳಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಇವ್ ಇವರು ಧನಸ್ಸು ರಾಶಿ ಮತ್ತೆ ಮೀನರಾಶಿಯವರ ಸಮಸ್ಯೆ ಏನಂದ್ರೆ, ಅವರು ಏನ್ ಅನ್ಕೊಂಡಿರ್ತಾರೆ ಆ ಕೆಲಸಗಳು ಆಗೋದಿಲ್ಲ ಅತಿ ಮುಖ್ಯವಾಗಿ. ಮತ್ತೆ ಸುಖದ ಕೊರತೆ ಉಂಟಾಗುತ್ತೆ ಈ ವರ್ಷ ಇವರಿಗೆ. ಸುಖದ ಕೊರತೆ, ಏನೇ ಮಾಡಕ್ ಹೋದ್ರೂ ಅವ್ರಿಗೆ ಏನೇ ಇದ್ರು ಏನೇ ಸಿಕ್ಕಿದ್ರು ಕೂಡ ಅವ್ರಿಗೆ ಸಮಾಧಾನ ಅನ್ಸಲ್ಲ, ಸುಖ ಅನ್ಸಲ್ಲ. ಈ ರೀತಿಯಾಗಿ ಅವರ ಮನಸ್ಥಿತಿ ಮತ್ತೆ ಆ ದೇಹ ಸ್ಥಿತಿ ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಈಗ ಮಕರ ಹಾಗೂ ಕುಂಭರಾಶಿಯವರ ವಿಚಾರನ ನಾವು ನೋಡೋದಾದ್ರೆ, ಆದಾಯ ಎಂಟಿರುತ್ತೆ, ವ್ಯಯ ಹದಿನಾಲ್ಕಿರುತ್ತೆ, ಆರೋಗ್ಯ ಎರಡು, ಅನಾರೋಗ್ಯ ಮೂರು, ಮತ್ತೆ ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಸುಖ ಮೂರು, ದುಃಖ ಮೂರು ಇರುತ್ತೆ. ಮತ್ತೆ ಇವರು ಇವರು ಏನ್ ಮಾಡ್ಬೇಕು ಅಂದ್ರೆ, ಇವ್ರಿಗೆ ಇವ್ರು ಏನ್ ಮಾಡ್ಬೇಕು ಅಂದ್ರೆ, ಯಾವುದೇ ಕೈಲಾಗದೇ ಇರುವಂತ ವ್ಯಕ್ತಿಗಳಿಗೆ, ಅನಾಥರಿಗೆ, ವೃದ್ಧರಿಗೆ ಅನ್ನದಾನವನ್ನ ಮಾಡೋದ್ರಿಂದ ಇವ್ರಿಗೆ ತುಂಬಾ ಚೆನ್ನಾಗಿ ಅನುಕೂಲ ಆಗುತ್ತೆ ಇವರಿಬ್ಬರಿಗೆ. ಮತ್ತೆ ಇವರು ತುಂಬಾ ಚೆನ್ನಾಗಿ ದೇಹವನ್ನ ದಂಡಿಸಿ ಸರ್ವಿಸ್ ಮಾಡೋದ್ರಿಂದ, ಅಂದ್ರೆ ಆಸ್ಪ ಆಸ್ಪತ್ರೆಗಳಲ್ಲಿರ್ಬೋದು, ವೃದ್ಧಾಶ್ರಮಗಳಲ್ಲಿರ್ಬೋದು, ಅನಾಥಾಶ್ರಮಗಳಲ್ಲಿರ್ಬೋದು, ಹೋಗಿ ಇವರು ಆ ಏನಾದ್ರೂ ಸೇವೆಯನ್ನ ಮಾಡೋದ್ರಿಂದ, ಅಡುಗೆ ಮಾಡುವಂಥದ್ದು ಅಥವಾ ಅಡುಗೆಯನ್ನ ಬಡಿಸುವಂಥದ್ದು ಹೀಗೆ, ಅಥವಾ ಅಲ್ಲಿ ಕ್ಲೀನ್ ಮಾಡುವಂಥದ್ದು ಹೀಗೆ, ಅಲ್ಲಿ ದಂಡಿಸಿ ದೇಹವನ್ನು ದಂಡಿಸಿ ಅವರು ಸೇವೆ ಮಾಡೋದ್ರಿಂದ ಅವ್ರಿಗೆ ತುಂಬಾ ಚೆನ್ನಾಗಿ ಈ ವರ್ಷ ಚೆನ್ನಾಗಾಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇವಿಷ್ಟು ಕೂಡ ಈ ವರ್ಷದ ಆದಾಯ ವ್ಯಯದ ವಿಚಾರ ಹನ್ನೆರಡು ರಾಶಿಗಳಿಗೆ ಅಂತ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ರಾಶಿ ಫಲ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ.
ಗುರುಜಿ, ಬಹುಮುಖ್ಯವಾಗಿ ಈಗ ಶನಿ ಸಂಚಾರದಿಂದ ಯಾವ್ಯಾವ ರಾಶಿಗಳಿಗೆ ತೊಂದರೆ ಆಗುತ್ತೆ, ಪರಿಹಾರ ಏನು ಅಂತ?
ಹಾಗೆ ಆ ಮೇಷರಾಶಿಯವರಿಗೆ, ಸಿಂಹರಾಶಿಯವರಿಗೆ, ಮತ್ತೆ ಆ, ತುಲಾ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಮತ್ತೆ ಧನಸ್ಸು ರಾಶಿಯವರಿಗೆ, ಈ ಇಷ್ಟು ರಾಶಿಯವರು ಸ್ವಲ್ಪ ಈ ಶನಿ ಸಂಚಾರದ ವಿಚಾರದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿರುತ್ತೆ.
ಹ್ಮ್
ಮತ್ತೆ ಅವರು ಅತಿ ಮುಖ್ಯವಾಗಿ ಏನ್ ಮಾಡ್ಬೋದು ಅಂದ್ರೆ ಅಂದ್ರೆ ಆ, ಅವ್ರಿಗೆ ಮುಖ್ಯವಾಗಿ ನಮ್ಮ ಶನಿದೇವರ ದೇವಸ್ಥಾನ, ಪಾವಗಡ ಶನಿದೇವರ ದೇವಸ್ಥಾನದಲ್ಲಿ ಅವ್ರಿಗೆ ಎದುರುಗಡೆನೆ ಅವ್ರಿಗೆ ಬೇರೆ ಬೇರೆಯವರು ಎಲ್ಲೆಲ್ಲಿಂದನೂ ಬಂದು ಪೂಜೆ ಮಾಡಿಸೋ ರೀತಿ ಅವರು ಎಲ್ಲೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪಾವಗಡದಲ್ಲೇ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅವರು ಆಗಾಗ ಹೋಗಿ ಬರುವಂಥದ್ದು, ಸ್ವಾಮಿಯ ಸ್ವಾಮಿಗೆ ದಕ್ಷಿಣೆಯನ್ನು ಹಾಕುವಂಥದ್ದು, ಮತ್ತೆ ಅಲ್ಲಿ ಕೈಲಾದ ಸೇವೆಯನ್ನು ಮಾಡುವಂಥದ್ದು, ಮತ್ತೆ ಅಲ್ಲಿ ಇರುವಂತಹ ಏನು ಪೂಜೆಯಲ್ಲಿ ತೈಲಾಭಿಷೇಕ ಇರ್ಬೋದು ಅಥವಾ ನವಗ್ರಹ ಪೂಜೆ ಇರ್ಬೋದು, ಇವುಗಳನ್ನ ಆಗಾಗ ವರ್ಷದಲ್ಲಿ ಅಟ್ಲೀಸ್ಟ್ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸರಿ ಮಾಡಿಸ್ಕೊಂಡ್ಬಂದ್ರು ಕೂಡ ಅವ್ರಿಗೆ ಅವ್ರಿಗೆ ಆಗುವಂತಹ ಕೆಟ್ಟಿನ ಕೆಟ್ಟ ಫಲದಲ್ಲಿ ಎಷ್ಟೋ ಕಡಿಮೆ ಆಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅಂತೇಳಿ ಹೇಳ್ತಾ ಇದ್ದೀನಿ.
ಹ್ಮ್ ಓಕೆ ಗುರುಜಿ, ಧನ್ಯವಾದಗಳು. ತಾವು ಇಲ್ಲಿ ಇಲ್ಲಿವರೆಗೂ ನಮಗೆ ನಮ್ಮ ವಿಶ್ವಾವಸು ಸಂವತ್ಸರದ ಫಲಾಫಲಗಳನ್ನು, ರಾಶಿ ಫಲಗಳನ್ನು, ಶನಿ ದೋಷದಿಂದ ಪರಿಹಾರಗಳೇನದ್ರ ಬಗ್ಗೆ ಬಹಳ ಅದ್ಭುತವಾಗಿ ವಿವರಿಸಿದ್ದೀರ.
ಧನ್ಯವಾದಗಳು.
ತಮಗೆ ನಮ್ಮ ಪಾವಗಡ ಪವರ್ ನ್ಯೂಸ್ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಜಾಹೀರಾತುಗಳಿಗೆ ಪ್ರೋತ್ಸಾಹಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.